Hi friends, Mangala cooking ಚಾನಲ್ಗೆ ಸ್ವಾಗತ. ನಾನೀಗ ಮನೆಯಲ್ಲೇ ಖಾರದ ಪುಡಿ ಯಾವ ಥರ ರೆಡಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಒಂದು ವರ್ಷದ ತನಕ ಇಟ್ಟರೂ ಖಾರ ಕೆಡಂಗಿಲ್ಲ, ಆ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡೋಣ ಬರ್ರಿ. ನಾನೀಗ ಒಣ ಖಾರನ ಖಾರದ ಪುಡಿನ ಯಾವ ಥರ ಕುಟ್ಸಿ ರೆಡಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾನು ಈ ಥರ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡು ತುಂಬ ಸೋಸಿ ಇಟ್ಕೊಂಡಿನಿ. ಈ ಬ್ಯಾಡಗಿ ಮೆಣಸಿನ್ಕಾಯಿ ನಾಲ್ಕು ಕೆ ಜಿಯಷ್ಟು ಇದ್ದಾವೆ. ನನಗೆ ಒಂದು ಕೆ ಜಿಯಷ್ಟು ಈ ಥರ ಗುಂಟೂರು ಮೆಣಸಿನ್ಕಾಯಿನ ಕಲಸಿದ್ದೀನಿ, ಅಂದರೆ ಖಾರ ಚೆನ್ನಾಗಿ ಆಗುತ್ತಾ ಅಂತ. ಈಗ ನಾವು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದರೆ ಕಲರ್ ಚೆನ್ನಾಗಿ ಬರುತ್ತಾ, ಖಾರ ಕಡಿಮೆ ಇರುತ್ತಾ. ಅದಕ್ಕಂತ ಈ ಥರ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆಗೆ ಗುಂಟೂರು ಮೆಣಸಿನ್ಕಾಯಿನೂ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಇದಕ್ಕೆ ಏನೇನೆಲ್ಲ ಸೇರಿಸ್ತೀನಿ ನೋಡೋಣ ಬರ್ರಿ. ನಾನೀಗ ಒಂದು ಕಸ್ ಕಟ್ಟಷ್ಟು ಹಸಿ ಕರಿಬೇವನ್ನ ತೊಗೊಂಡಿನಿ. ತೊಗೊಂಡು ನೀಟಾಗಿ ತೊಳೆದು ಸ್ವಲ್ಪ ನೆರಳ ನೆರಳಲ್ಲಿ ಒಣಗಿಸಿ ಈಗ ನಾನು ಸ್ವಲ್ಪ ಬಿಸಿ ಮಾಡೋಕ್ಕಿಟ್ಟೀನಿ. ಇದನ್ನು ಮಾಮೂಲಾಗಿ ನೀವು ಬಿಸಿ ಮಾಡ್ಕೊಳ್ರಿ, ಸ್ವಲ್ಪ ಎಲೆ ಬಾಡಿದರೆ ಆಯಿತು. ಈ ಥರ ಬಿಸಿ ಮಾಡಿಕೊಂಡು ಇಟ್ಕೊಳ್ರಿ. ಈ ಥರ ಗ್ಯಾಸ್ ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಎಲೆ ಬಾಡಷ್ಟಷ್ಟೇ ನೀವು ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಒಣಗಿದಂಗೆ ಆದರೆ ಆಯಿತು. ಈ ಥರ ಹುರ್ಕೊಳ್ರಿ ಸ್ವಲ್ಪ. ನೀವು ಇದಕ್ಕೇನು ಎಣ್ಣೆ ಹಾಕೋದು ಬೇಡ, ಸುಮ್ಮನೆ ಬಿಸಿ ಮಾಡ್ಕೊಳ್ರಿ. ಈಗ ಈ ಥರ ಬಿಸಿ ಮಾಡಿರ್ತಕ್ಕಂಥ ಕರಿಬೇವನ್ನ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ರಿ. ಈಗಿದು ಆಗಿದೆ. ನಾನೀಗ ಇದು ಗ್ಯಾಸ್ ಬಂದ್ ಮಾಡಿ ಕರಿಬೇವು ತಣ್ಣಗಾಗಕ್ಕೆ ಇಡ್ತೀನಿ. ಈಗ ಐದು ಕೆ ಜಿಯಷ್ಟು ಒಣಮೆಣ್ಸಿನ್ಕಾಯಿ ತೊಗೊಂಡೀನಿ. ಇದಕ್ಕೆ ನಾನು ಒಂದು ಕೆ ಜಿಯಷ್ಟು ಉಪ್ಪು ತೊಗೊಂಡೀನಿ. ನೀವು ಇದನ್ನು ಕಲ್ಲುಪ್ಪಾದರೂ ಹಾಕ್ರಿ, ಇಲ್ಲ ಸಣ್ಣ ಉಪ್ಪಾದ್ರೂ ಹಾಕ್ಕೊಳ್ರಿ. ನಾನೀಗ ಒಂದು ಮುಕ್ಕಾಲು ಲೀಟ್ರಷ್ಟು ಒಳ್ಳೆಣ್ಣೆ ತೊಗೊಂಡೀನಿ. ಇದು ಯಾವುದಾದ್ರೂ ಕುಕ್ಕಿಂಗ್ ಆಯಿಲ್ ನೀವು ಹಾಕಿ ಇದನ್ನು ಜಿನ್ ಮಾಡಿಸ್ಬೋದು. ಈಗ ಬಿಸಿ ಮಾಡಿರ್ತಕ್ಕಂಥ ಕರಿಬೇವನ್ನು ತೊಗೊಂಡಿದ್ದೀನಿ. ಈಗ ಇದನ್ನು ನಾನು ಬಿಸಿ ಮಾಡಿ ಐದು ನಿಮಿಷ ತನಕ ಒಣಗಿಸಿದ್ದೀನಿ. ಈಗ ಇದನ್ನು ಅಷ್ಟನ್ನು ಸೇರಿ ನಾನು ಗಿರಣಿಗೆ ಹಾಕಿಸ್ಕೊಂಬರ್ತೀನಿ. ಬಂದಮೇಲೆ ಯಾವ ಥರ ತುಂಬಿಡೋದು ತೋರಿಸ್ತೀನಿ. ಈ ಥರ ನಾನು ಗಿರಣಿಗೆ ಹೋಗಿ ಖಾರ ಹಾಕಿಸ್ಕೊಂಬಂದೀನಿ. ಇದಕ್ಕೆ ನೀವು ಬೇಕಂದ್ರೆ ಮಸಾಲ ಹಾಕ್ಕೊಳ್ರಿ. ಮಸಾಲ ಹಾಕ್ಕೊಂಡ್ರೆ ಅಷ್ಟೊಂದು ನೀವು ಬೇರೆ ದೋಸೆಗೆಲ್ಲ ಹಾಕಿದಾಗ ನಡೆಯುತ್ತೆ. ನಾನು ಈ ಖಾರಕ್ಕೆ ಬರೀ ಉಪ್ಪು, ಕರಿಬೇವು, ಒಳ್ಳೆಣ್ಣೆ ಇಷ್ಟೇ ಹಾಕಿರೋದು, ಹಾಕಿ ಕುಟ್ಸೀನಿ. ಈಗ ಇದನ್ನು ನಾನು ರೆಡಿ ಮಾಡಿರ್ತಕ್ಕಂಥದ್ದು ಈ ಥರ ಒಂದು ಏರ್ ಕಂಟೈನರು ಬಾಕ್ಸ್ ಯಾವುದಾದ್ರೂ ತೊಗೊಳ್ರಿ. ಸ್ಟೀಲ್ ಡಬ್ಬ ಆಗಿರ್ಬೋದು, ಇಲ್ಲ ಈ ಥರ ಪ್ಲಾಸ್ಟಿಕ್ ಡ ಬಕೀಟ್ ಆದರೂ ಆಗಿರ್ಬೋದು, ಯಾವುದಾದ್ರೂ ತೊಗೊಂಡು ಇದರಲ್ಲಿ ಖಾರ ಹಾಕಿರ್ತೀವಲ್ಲ, ಇದನ್ನು ನೀಟಾಗಿ ಪ್ರೆಸ್ ಮಾಡಬೇಕು. ಎಲ್ಲ ಕಡೆನೂ ಪ್ರೆಸ್ ಮಾಡ್ಬೇಕು. ಅದನ್ನು ಯಾವ ಥರ ಗಾಳಿ ಆಡ್ಲಾರ್ದಂಗೆ ಇಡಬೇಕು.
ಈ ಥರ ಎಲ್ಲ ಕಡೆನೂ ಪ್ರೆಸ್ ಮಾಡಿ ಇಡ್ರಿ ಆದಷ್ಟು. ಈ ಥರ ಮಾಡೋದ್ರಿಂದ ಖಾರ ನೀವು ಒಂದು ವರ್ಷದ ತನಕ ಮಾಡ್ಕೊಂಡು ಇಟ್ಕೊಂಡು ತಿನ್ಬೋದು. ಇದು ಯಾವುದೇ ಥರ ಕಪ್ಪಾಗಲ್ಲ ಮತ್ತು ವಿಷನೂ ಆಗಲ್ಲ. ನೀವು ಕರೆಕ್ಟ್ ಪ್ರಮಾಣಕ್ಕೆ ಉಪ್ಪು ಹಾಕಿದರೆ ಖಾರ ಏನು ಇದು ಕೆಡೋಂಗಿಲ್ಲ, ಒಂದು ವರ್ಷದ ತನಕ ಖಾರ ಚೆನ್ನಾಗಿರುತ್ತೆ. ಈ ಥರ ನಿಮ್ಗೆ ಖಾರದ ಪುಡಿ ಮಾಡ್ತಕ್ಕಂಥ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.